Nithya jeevanaಗೆ ಸ್ವಾಗತ. ನಾನು ಇವತ್ತು ಗೃಹಲಕ್ಷ್ಮಿಯರ ಬಗ್ಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವಾಗ ಡಿಸೆಂಬರ್ 31ರಷ್ಟರಲ್ಲಿ 15ನೇ ಕಂತು 16ನೇ ಕಂತು ಎರಡನ್ನೂ ಕ್ಲಿಯರ್ ಆಗತ್ತೆ ಅಂತ ಹೇಳಿದ್ರು. ಅದೆಲ್ಲ ಸುಳ್ಳು ಅದು. ಅದಕ್ಕೆ ನಾನು ವಿಡಿಯೋ ಮಾಡಕ್ ಹೋಗ್ಲಿಲ್ಲ. ಇವಾಗ ಈ ಗಲಾಟೆನಲ್ಲಿ ಗೊಂದಲದಲ್ಲಿ ಬರುತ್ತೋ ಬರೋದಿಲ್ವೋ ಅನ್ನೋ ಸಂದೇಹ ತುಂಬಾ ಜನಕ್ಕೆ ಇದೆ, ತುಂಬಾ ಮಹಿಳೆಯರಿಗಿದೆ. ಹಂಗಾಗಿ ಇವಾಗ ಹೊಸದಾಗಿ ಮಾಹಿತಿ ಕೊಟ್ಟಿರೋ ಪ್ರಕಾರ ಜನವರಿ ಫಸ್ಟ್ ವಾರದಲ್ಲಿ 16ನೇ ಕಂತನ್ನ ಬಿಡುಗಡೆ ಮಾಡ್ತಾರಂತೆ, ಮತ್ತೆ ಅಕ್ಕಿ ಹಣನನ್ನು ಸಹ ಅದ್ರ ಜೊತೆ ಬಿಡುಗಡೆ ಮಾಡ್ತಾರಂತೆ ಹಂಗಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ. ತುಂಬಾ ಜನಕ್ಕೆ ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರದ್ದು ಮತ್ತೆ CT Ravi sir ಅವ್ರದ್ದು ಈ ಗೊಂದಲದಲ್ಲಿ ನಮ್ದು ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡ್ತಾರೋ ಇಲ್ವೋ, ಮತ್ತೆ ಅಕ್ಕಿ ಹಣ ಬರುತ್ತೋ ಇಲ್ವೋ ಅಂತ ಗೊಂದಲ ಇದೆ. ಅದ್ ಆತರ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಜನವರಿ ಫಸ್ಟ್ ವಾರದಲ್ಲಿ ಯಾವಾಗೂ ಅಷ್ಟೇ ಒಂದು ತಿಂಗಳು ಮುಂದಾದ್ಮೇಲೆನೆ ಅವ್ರು ಕೊಡೋದು. ನಾವು ಬೇಗ ಕೊಡ್ತಾರೆ ಅಂತ ಅಂದ್ರೂ ನಾವು ಸುಮ್ನೆ ಅದನ್ನ ಮಾಧ್ಯಮದಲ್ಲಿ ವಿತರಣೆ ಮಾಡಿರ್ತಾರೆ, ಅದನ್ನ ನಾವು ನಂಬಾರ್ದು. ಯಾವಾಗೂ ಒಂದು ತಿಂಗಳು ಲೇಟಾಗಿ ಅವ್ರು ನಮಗ್ ಕೊಡೋದು, ಬಿಡುಗಡೆ ಮಾಡೋದು. ಹಂಗಾಗಿ ಜನವರಿ ಫಸ್ಟ್ ವೀಕಲ್ಲಿ ನಮ್ಗೆ 16ನೇ ಕಂತನ್ನ ಬಿಡುಗಡೆ ಮಾಡ್ತಾರಂತೆ. ಆ ಮಾತನ್ನು ಅಷ್ಟೇ ಈ ಪ್ರಾಣೇಶ್ ಸರ್ ಅವರು ಒಂದು ಇದ್ರಲ್ಲಿ ಹೇಳ್ತಾರೆ ಹಾಸ್ಯ ಕಾರ್ಯಕ್ರಮದಲ್ಲಿ, ನಮ್ಮ ಆ ಮಾತು ನಮ್ ಕಡೆ ಎಲ್ಲ ಒಂಥರ ಸರ್ವೇ ಸಾಧಾರಣವಾಗಿ ತುಂಬಾ ಒಳ್ಳೆಯ ಮಾತಿನ ತರನೇ ನಮ್ ಕಡೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ಆದ್ರೂ ಅದು ಕೆಟ್ಟ ಮಾತೇನೆ. ತುಂಬಾ ಹೆಣ್ಮಕ್ಳು ಮನೆಯಲ್ಲೇ ಆ ವರ್ಡನ್ನ ಕೇಳ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆ ತುಂಬಾ ಕೆಟ್ಟ ವರ್ಡ್ ಅದು. ಅವರು ಅಂತ ದೊಡ್ಡ ಸ್ಥಾನದಲ್ಲಿ ಹೋಗಿ ನಾವು ಎಲ್ಲಾರುನು ಆಯ್ಕೆ ಮಾಡಿ ನಮ್ಗೆ ನ್ಯಾಯ ಕೊಡ್ತಾರೆ ಇಲ್ಲಿ ಅಂತ ಅಂದ್ಬಿಟ್ಟು ಎಲ್ಲಾರುನು ನಾವು ಹಾರಿಸಿ ಅವ್ರನ್ನ ಕಳ್ಸಿರ್ತೀವಿ. ಅಂತ ದೊಡ್ಡ ವಿಧಾನಸೌಧದಲ್ಲಿ ಆತರ ಬೇರೆ ಇದಕ್ ಹೋಗಿ ಆ ಬೆಳಗಾವಿನಲ್ಲಿ ಹೋಗಿ ಆತರ ಮಾತನ್ನ ಮಾತಾಡೋದು ಅದು ತುಂಬಾ ಸರಿ ಇಲ್ಲ. ಮಾತು ಬೇರೆ ಮಾತಿನ ಮಾತು ಚಕಮಕಿನಲ್ಲಿ ಮಾತುಗಳು ಬರ್ತವೆ. ಅದೇ ಹೆಣ್ಮಕ್ಳುನು ಒಂಥರ ಒಂದು ಇತಿಮಿತಿನಲ್ಲಿ ಮಾತಾಡ್ಬೇಕು. ಗಂಡಸರು ಬಾಯಲ್ಲಿ ಬಂದ್ಬಿಡ್ತವೆ ಆತರ ಮಾತುಗಳು. ಮೇನ್ ಆಗಿ ಹೇಳ್ಬೇಕಂದ್ರೆ ಈ ಮಾತು ತುಂಬಾ ಜನದ ಹತ್ರ ಮಾತಾಡ್ತಾ ಇದ್ರು. ಎಷ್ಟೋ ಹೆಣ್ಮಕ್ಳು ಗಂಡಂದಿರ ಹತ್ರ ಕೇಳಿದ್ದಾರೆ ಆ ಮಾತನ್ನ, ತುಂಬಾ ರಿಲೇಷನ್ಗಳಿಂದ ಆ ಮಾತನ್ನ ಕೇಳಿದ್ದಾರೆ. ಆದ್ರೆ ಅವರೆಲ್ಲ ನುಂಗ್ಕೊಂಡು ಹೋಗ್ತಾ ಇದ್ದಾರೆ. ಆ ಮಾತುಗಳು ಕೆಟ್ಟ ಮಾತು, ಅದನ್ನ ಯಾರು ಮಾತಾಡ್ಬಾರ್ದು. ಆದ್ರೆ ಆ ಮಾತನ್ನ ಯಾರು ಆಡ್ತಾರೆ ಅವ್ರಿಗೆ ತಿನ್ನಕ್ ಅನ್ನನೂ ಸಹ ಇಲ್ದಿರ ತುಂಬಾ ಕಷ್ಟಗಳನ್ನ ಅನುಭವಿಸ್ತಾರೆ. ನಾನ್ ತುಂಬಾ ಸತಿ ಹೇಳಿದೀನಿ, ಆ ಮಾತುಗಳು ಯಾರು ಮಾತಾಡ್ಬಾರ್ದು, ಅಷ್ಟು ಕೆಟ್ಟು ಅದು ಮಾತನ್ನ. ಹೆಣ್ಮಕ್ಳಿಗೆ ಅಂತ ಅಂದಾಗ ಒಬ್ರಿಗಾಗ್ಲಿ ಇಬ್ರಿಗಾಗ್ಲಿ ಬೇಕಾದಷ್ಟು ಜನ ಈ ಮಾತನ್ನ ಕೇಳಿದ್ದಾರೆ. ಅವರು ಧರ್ಮಸ್ಥಳದವರು ಈ ಆಣೆ ಭಾಷೆ ಬಗ್ಗೆ ಮಾತಾಡಿದಾಗ ಅವರು ಹೇಳಿದ್ರಲ್ಲ, ಎಷ್ಟು ಜನಕ್ಕೆ ಒಳ್ಳೊಳ್ಳೆ ಗಣ್ಯ ವ್ಯಕ್ತಿಗಳಿಗೆ ಈ ಮಾತು ಬಂದ್ಬಿಟ್ಟಿದೆ. ಆವಾಗ ಬಡ ಮಕ್ಕಳಿಗೆ ಈ ಮಾತಿನ ಬೆಲೆ ಗೊತ್ತಿಲ್ಲ. ಹಾಗಿದ್ರೆ ಒಳ್ಳೊಳ್ಳೆ ಅಧಿಕಾರದಲ್ಲಿರೋರ್ಗೆ ಮಾತ್ರ ಈ ಮಾತಿನ ಬೆಲೆನ ಅಂತ ಆಗತ್ತೆ. ಇದು ಅಷ್ಟು ಲೆವೆಲ್ಗೆ ಹೋದ್ಮೇಲೆ ಈ ಮಾತನ್ನ ಏನಾದ್ರೂ ಈ ಮಾತಾಡಿದ್ರೆ ಈ ತರ ಪನಿಷ್ಮೆಂಟ್ ಆಗತ್ತೆ ಸರ್ಕಾರದಿಂದ. ಕೆಲವೊಂದೊಂದು ಮಾತುಗಳನ್ನ ಆಡಿದ್ರೆ ಪನಿಷ್ಮೆಂಟ್ ಹೇಗಿದೆ ಆ ತರ ಇದು ದೊಡ್ಡ ಲೆವೆಲ್ಗೆ ಹೋದ್ಮೇಲೆ ಈ ಮಾತು, ಈ ಬೈಗಳಿಗೆ ಒಂದು ಪನಿಷ್ಮೆಂಟ್ ಇಟ್ಟಾಗೇನೆ ಅದಕ್ಕೆ ಅರ್ಥ. ಇಲ್ಲ ಅಂದ್ರೆ ಇನ್ನೂ ಜಾಸ್ತಿ ಆಡು ಭಾಷೆನಲ್ಲಿ ಜಾಸ್ತಿ ಮಾತುಗಳನ್ನ ಬಂದ್ಬಿಡುತ್ತೆ ಇದು. ಈ ಮಾತನ್ನ ಕೇಳ್ಕೊಂಡು ತುಂಬಾ ಹೆಣ್ಮಕ್ಳು ನೊಂದಿದ್ದಾರೆ, ನೋಯ್ತಾನು ಇದ್ದಾರೆ, ಹೇಳೋರು ಹೇಳ್ತಾನು ಇದ್ದಾರೆ, ಕೇಳ್ತಾನು ಇದ್ದಾರೆ, ಅನುಭವಿಸ್ತಾನು ಇದ್ದಾರೆ. ಈ ಮಾತು ಏನು ಹೊಸ್ತಲ್ಲ. ಆದ್ರೆ ದೊಡ್ಡ ಮಟ್ಟದಲ್ಲಿ ಹೋಗಿ ಆ ಲೆವೆಲ್ ಅಷ್ಟು ದೊಡ್ಡ ಜನಗಳು ಈ ತರ ಮಾತುಗಳು ಆಡೋದು ಅಷ್ಟೊಂದು ಶೋಭೆ ತರೋದಿಲ್ಲ. ತುಂಬರ್ಗೂ ಎಲ್ಲರಿಗೂ ಹರ್ಟ್ ಆಗುತ್ತೆ ಇದು. ಇದು ಯಾರಿಗೆ ಅನ್ಲಿ, ಹೆಣ್ಮಕ್ಳಿಗೆ ಮಾತ್ರ ಅನ್ನಕ್ ಸಾಧ್ಯ. ಈ ಮಾತನ್ನ ಕೆಲವು ಹೆಂಗಸ್ರುನು ಮಾತಾಡ್ತಾರೆ. ಅದಕ್ಕೆ ನಾನು ಹೇಳ್ತಾ ಇರೋದು ಏನಂದ್ರೆ, ಈ ಮಾತಿಗೆ ಏನಾದ್ರೂ ಈ ಬೈಗಳಕ್ಕೆ ಮೇಯ್ನ್ ಆಗಿ ಒಂದು ಪನಿಷ್ಮೆಂಟ್ ನ ಇಟ್ಟು ಇದನ್ನ ಅಂದ್ರೆ ಒಂದು ಏನೋ ಒಂದು ಶಿಕ್ಷೆ ಆಗುತ್ತೆ ಅಥವಾ ಒಂದು ದಂಡ ಹಾಕ್ತಾರೆ ಅನ್ನೋ ಭಯ ಇದ್ರೆ ಈ ಮಾತು ನಿಲ್ಲುತ್ತೆ. ಇದು ಜನಕ್ಕೆ ಅರಿವಿಲ್ಲ. ಈ ಮಾತಿನ ಎಫೆಕ್ಟ್, ಈ ಬೈಗಳದ ಎಫೆಕ್ಟ್ ಎಷ್ಟಾಗುತ್ತೆ ಅಂತ ಅರಿವಿಲ್ದಿರ ಎಲ್ಲಾರು ಮಾತಾಡ್ತಾರೆ. ಇದು ಒಳ್ಳೇದಲ್ವೇ ಅಲ್ಲ. ಮತ್ತೆ ಅದನ್ನೇ ಜಾಸ್ತಿ ಎಳೆಯೋದು ಚೆನ್ನಾಗಿಲ್ಲ. ನಮ್ ನಮ್ಮ ಮಾನನ ನಾವೇ ತಕ್ಕಂದಂಗ ಆಗುತ್ತೆ. ಇದನ್ನ ಜಾಸ್ತಿ ಎಳಿಯಕ್ಕೂ ಹೋಗ್ಬಾರ್ದು. ಏನಾದ್ರೂ ಒಂದು ಪನಿಷ್ಮೆಂಟ್ ಮಾಡಿ ಈ ಮಾತನ್ನ ತೆಗೆದಾಕಿ. ಬೇಕಾದಷ್ಟು ವಿಚಾರಗಳಿದೆ, ಅಭಿವೃದ್ಧಿ ಕಾರ್ಯಕ್ರಮಗಳಿದೆ, ಪ್ರತಿಯೊಂದೂನು ಮತ್ತೊಂದು ಮಗದೊಂದು ಬೇಕಾದಷ್ಟಿದೆ. ಅದ್ರ ಬಗ್ಗೆ ಗಮನ ವಹಿಸ್ಬೇಕು. ಇದನ್ನೇ ಎಳ್ಕೊಂಡು ಒಂದ್ 6 ತಿಂಗಳು ವರ್ಷ ಕುತ್ಕೊಳ್ಳೋದ್ರಲ್ಲಿ ಏನು ಅಂತ ಚೆನ್ನಾಗಿರೋದಿಲ್ಲ ಇದು. ನನ್ಗೇನೋ ಈ ವಿಡಿಯೋ ಮಾಡ್ಬೇಕು ಅನ್ನಿಸ್ತು, ಮತ್ತೆ ಆ ಮಾತಿನ ಬಗ್ಗೆನೂ ಅಸಹ್ಯ ಅನ್ನಿಸ್ತು. ಹಂಗಾಗಿ ಗೃಹಲಕ್ಷ್ಮಿದು ಅಷ್ಟೇ, ಒಂದು ಸತಿ ಮೂರ್ ಕಂತು ಕೊಡ್ತಾರೆ, ಎರಡು ಕಂತು ಕೊಡ್ತಾರೆ ಅಂತಾರೆ, ಅದೆಲ್ಲ ಸುಳ್ಳು. ಬರೀ ಒಂದೇ ಕಂತು. ಮತ್ತೆ ಜಾನ್ವರಿ ಫಸ್ಟ್ ವೀಕ್ ಅಲ್ಲಿ ಅಕ್ಕಿ ಹಣನು ಬರುತ್ತೆ ಅಂತ ಹೇಳಿದ್ದಾರೆ. ಅದೆಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ಆದ್ರೆ 16ನೇ ಕಂತಿನ ಹಣ ಅಂತೂ ಫಸ್ಟ್ ವೀಕ್, ಜನವರಿ ಫಸ್ಟ್ ವೀಕ್ ಅಲ್ಲಿ ಬರುತ್ತೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಹಂಗಾಗಿ ನಮ್ಮ ಗೃಹಲಕ್ಷ್ಮಿಯರಿಗೆ ನಾನು ಹೇಳ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.